Hey guys, welcome back to new vlog. ಕಾಲೇಜ್ಗೆ ರೆಡಿ ಆಗಿದ್ದೀನಿ. ಟೈಮ್ ಆಗೈತೆ ಇವತ್ತು ಒಂಬತ್ತುವರೆಗಿತ್ತು ಗುರು ಕಾಲೇಜು. ಇವತ್ತು actually half class, but half class ಇಲ್ಲ ಗೈಸ್. ಆ್ಯಕ್ಚುಲಿ ಇವತ್ತು ಹಾಫ್ ಕ್ಲಾಸ್ ಇತ್ತು, ಬಟ್ ಮತ್ತೆ ನಾಲ್ಕು ಗಂಟೆಯಿಂದ ಆರು ಗಂಟೆವರೆಗೆ ಒಂದು ಲ್ಯಾಬ್ ಐತೆ, ಅದು ಟೆಸ್ಟ್ ಐತೆ ಇವತ್ತು, ಲ್ಯಾಬಿನ ಟೆಸ್ಟು. ಓದಿಲ್ಲ ಗುರು, ಆಮೇಲೆ ಮಧ್ಯಾಹ್ನ ಹಂಗೆ ಬಂದು ಓದ್ಕೋಬೇಕು ಫಸ್ಟು. ಗೈಸ್, ನಾನು ಆವಾಗಲೇ ಹೇಳ್ದಂಗೆ ಕ್ಲಾಸಸ್ ಎಲ್ಲ ಮುಗೀತು ಅಂದರೆ ಈಗ ಮತ್ತೆ ಟೂ ಅವರ್ಸ್ ಈಗ ಇದೈತೆ ಲ್ಯಾಬು.
ಇದೇ ಅನ್ಸುತ್ತೆ ಕಣ ಇಷ್ಟಪಟ್ಟು
ಸೊ ಈಗ ನಮ್ಮ ಬಾಯ್ಸ್ ಈಗ ಇಲ್ಲಿ ಫೋನಲ್ಲಿ ಏನೋ ನೋಡ್ತಾರಪ್ಪ ಇನ್ಸ್ಟಾಗ್ರಾಮಲ್ಲಿ.
ಮಾತಾಡ್ಸು.
ಏನಾರ ನೋಡ್ತಿದ್ದೀರಾ?
ಆಮೇಲೆ ಏನ್ ನೋಡ್ತಿದ್ವಿ? ಏನು
ಇನ್ಸ್ಟಾಗ್ರಾಮ್ ರೀಲ್ಸ್.
ಗೈಸ್, ಯಾರ್ದೋಡ್ನಲ್ಲಿ ಪ್ರೊಫೈಲ್ ನೋಡ್ತವನೆ ಗುರು. ಅದರಲ್ಲ ಅಲ್ಲ ಅಂದರೆ ನಮ್ಮ ಅಲ್ಲ ನಮ್ಮ ರಾಘು ಬೇರೆ ಹೊಸಬ ಅಲ್ವಾ ಇಲ್ಲಿ ಕಾಲೇಜ್ಗೆ, ಅದಕ್ಕೆ ಪಾಪ ಕೇಳ್ತಿದ್ದ ಎಲ್ರದ್ದು ಅಕೌಂಟ್ ಎಲ್ಲ.
ಯಾರೆಲ್ಲ ನಿಜ ಹೇಳ, ಸುಳ್ಳು ಯಾಕೆ ಹೇಳ್ತಿ? ಹ್ಮ್ ಹೌದು, ಅದೇ ಸಾತ್ವಿಕ್ ಅಕೌಂಟು, ಚಕ್ರಮ್ ಅಕೌಂಟ್ ಕೇಳ್ತಿದ್ದೆ.
ಹಾಂ, ನಮ್ದೆಲ್ಲ ಅಕೌಂಟ್ ನೀನು ಅವಾಗಲೇ ಫಾಲೋ ಕಳ್ಸಿದ್ದಲ್ಲ, ಮತ್ತೆ ಇನ್ ಇನ್ಯಾರ್ದಾರಾಗು
ಎಲ್ಲಿ ರಿಕ್ವೆಸ್ಟ್ ಹಾಕಿರ್ಲಿಲ್ಲ, ಈಗ ಹೊಸ ಅಕೌಂಟ್ ಓಪನ್ ಮಾಡಿದೆ ನಂದು.
ಸೆಕ್ಸಿ ಬಿಡೋರಾಗನೆ.
ಸಾತ್ವಿಕ್ ಅಂತ ಕೊಟ್ರೆ ಬರ್ತದಪ್ಪ. ನಿಂದ ಯಾವ್ದಿಂದು?
ಹಾ,
ನನ್ನ ಹೆಸರು ಕೊಟ್ರೆ ಬರುತ್ತೆ ಅಷ್ಟೊಂದು ಹುಡುಕ್ದ.
ಅದನ್ನೇ ಕಣ ಸರ್ಚ್ ಮಾಡ್ತಿರೋದು.
ಅದು ಅದು ನೀನೇ ಮಾಡ್ಬೋದಲ್ಲ, ಭವನ್ಗೆ ಯಾಕೆ ಕೊಡ್ಬೇಕು?
ಅಂದ್ರೆ ನಂಗೆ ಸ್ವಲ್ಪ ಗೊತ್ತಾಗ್ಲಿಲ್ಲ, ಅವಂದು ಏನೋ ಹೊಸ್ದಾಗಿ ನೋಡ್ತೀನಿ ಅಂತಂದ ಅವಂದ್ರಲ್ಲಿ.
ಗೈಸ್, ಟೈಮ್ ಬಂದು ಆರು ಕಾಲು ಸಂಜೆ. ಫುಲ್ಲು ಫುಲ್ಲು ಅಂದರೆ ಫುಲ್ಲು ಲ್ಯಾಬ್ ಇತ್ತು ಗುರು. ಆ್ಯಕ್ಚುಲಿ ಈಗ ಸಂಜೆ ಬೇರೆ ಲ್ಯಾಬ್ ಟೆಸ್ಟ್ ಬೇರೆ ಇತ್ತು ಫೋರಿಂದ ಸಿಕ್ಸು. ಸೊ ಅದಕ್ಕೆ ವ್ಲಾಗ್ ಏನು ಮಾಡೇ ಇಲ್ಲ ಗೊತ್ತಾ. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ನನ್ ನನ್ನ ಗಾಡಿ ಬೇರೆ ಅಲ್ಲಿ ಅಲ್ಲಿ ಬೇರೆ ಕಡೆ ನಿಲ್ಸಿದ್ದೀನಿ ನಮ್ಮ ಚಂದನ್ ರೂಮ್ ಹತ್ರ. ಈಗ ಅಲ್ಲಿಗೆ ಹೋಗಿ ಫಸ್ಟು ಗಾಡಿ ತಗೋಬೇಕು. ಅದಕ್ಕೆ ನಮ್ಮ ಭವನಿಗ ನನ್ನ ಡ್ರಾಪ್ ಮಾಡ್ತವ್ರೆ. ಭವನ್, ಹೆಂಗ ಬರ್ದೆ ಲ್ಯಾಬ್ ಟೆಸ್ಟು?
Drop guys. ನಂದು ಪರವಾಗಿಲ್ಲ, ನೋಡೋಣ.
ಗೈಸ್, ಅವ್ರ ಅಮ್ಮ ವ್ಲಾಗ್ ನೋಡ್ತಾರೆ ಅಂತ ಪರವಾಗಿಲ್ಲ ನೋಡೋಣ ಅಂತ.
ಎಕ್ಸಿಕ್ಯೂಟ್ ಆಗ್ಲಿಲ್ಲ ಗೈಸ್, ಏನು ಮಾಡಕ್ಕಾಗಲ್ಲ.
ಲ್ಯಾಬ್ ಟೆಸ್ಟ್ ಅಲ್ವಾ, ಸ್ವಲ್ಪ ಕಷ್ಟ ಇತ್ತು ಗುರು. ಗೈಸ್, ಅಂತೂ ಫೈನಲ್ ಆಗಿ ಅದೇ ಮನೆಗೆ ಬಂದೆ. ಮನೆಗೆ ಬಂದ ತಕ್ಷಣ ಡ್ರೆಸ್ ಎಲ್ಲ ಚೇಂಜ್ ಮಾಡಿದೆ. ನಮ್ಮಮ್ಮ ಫುಲ್ಲು ಇಲ್ಲಿ ಹಾಲೆಲ್ಲ ರೆಡಿ ಮಾಡೋರೆ, ಮಿಲ್ಕ್ ಶೇಕು. ಬನ್ನಿ ಜಿಮ್ಮಿಗೆ, ಇದು ಕುಡ್ದಾದ್ಮೇಲೆ ಜಿಮ್ಮಿಗೆ ಹೊರಡೋಣ. ಗೈಸ್, ನಮ್ಮಮ್ಮ ಇಲ್ಲಿ ಪಾತ್ರೆ ಬೆಳಗ್ತವ್ರೆ. ಸರಿ, ಹೋಗಿ ಬರ್ತೀನಿ, ಬಾಯ್. ನಮ್ಮ ಅಣ್ಣಲ್ಲಿ ಜಿಮ್ಮಿಗೆ ರೆಡಿ ಆಗ್ತವನೆ, ಅದು ಜಾಕೆಟ್ ಎಲ್ಲ ಹಾಕತ್ತ. ನಾನು ಹೇಳ್ತಿದ್ದೀನಿ ಜಾಕೆಟ್ ಏನು ಬೇಡ, ಸುಮ್ಮನೆ ವೇಸ್ಟು ಅಂತ. ಏನೋ ದೊಡ್ಡ ಬಾಡಿ ಬಿಲ್ಡರ್ ಹಂಗ ಏನೋ. ಬನ್ನಿ ಬನ್ನಿ ಒನ್ ಸ್ಟ್ರೇಂಜರ್.
ಇವನು ನಿನ್ನೆ ಬಂದಿದ್ದ?
ಇಲ್ಲ, ಬಂದಿರಲಿಲ್ಲ. ಓ ಹೆಬ್ಬಲೆ, ಸಮಾಚಾರ?
ಜೊತೆ ಮರಿ.
ನಾವು ಮುಂಚೆನೂ ಬಾಬಾನ ಜುಟ್ಟು ಕಟ್ತಿದ್ವಿ ಅಷ್ಟೇ. ಬಾಬಾ ಗೈಸ್, ಜಿಮ್ಮಿಗೆ ಬಂದ್ವಿ. ಈಗ ಇಲ್ಲಿ ನಮ್ಮ ಸೀನಿಯರ್ ಇವರು, ಥರ್ಡ್ ಇಯರು ರಕ್ಷಿತ್ ಅಂತ. ಇವಾಗ ಏನ್ ಪ್ಲಾನ್ ಮಾಡಿದ್ವಿ ಅಂದ್ರೆ ಜಿಮ್ಮಿಗಿನ್ನ ಬೆಳಗ್ಗೆ ಹೊತ್ತು ಬರೋಣ ಅಂತ. ಈಗ ಫೋನ್ ನಂಬರ್ ಎಲ್ಲ ಇಸ್ಕೊಂಡ, ಅಂದ್ರೆ ಫೋನ್ ಮಾಡ್ಕೊಂಡು ಬರೋಣ ಅಂತ ಬೆಳಗ್ಗೆ ಹೊತ್ತು. ಅದೇ ಬರ್ತೀವಲ್ವ, ನಂಗಂತೂ ಡೌಟ್ ಅಲ್ಲೇ ಐತೆ. ಇವ್ನು ಏನಾರು ಫೋನ್ ಮಾಡಿದ್ರೆ ನಂಗೇನಿಲ್ಲ ಗುರು, ನಾನು ಬರ್ತೀನಿ ಪಕ್ಕ. ಯಾವ್ದು ವರ್ಕೌಟು? ಲ್ಯಾಟ್ಸ್ ಅಲ್ಲ ಗೈಸ್, ನಮ್ದು ಇವತ್ತು ವರ್ಕೌಟ್ ಲ್ಯಾಟ್ಸು ಮತ್ತೆ ಬೈಸಿಪ್ಸ್ ಮಾಡೋಣ ಅಂತ. ಆ್ಯಕ್ಚುಲಿ ಈಗ ಸ್ವಲ್ಪ ಇವತ್ತು ಜಿಮ್ ಸ್ವಲ್ಪ ಜಾಸ್ತಿ ರಶ್ ಐತೆ. ಇಲ್ಲಿ ನೋಡಿ ನಮ್ಮ ಹೆಬ್ಬುಲಿಸ್ ಸುಮಾರು ದಿನದಿಂದ ಕಾಣಿಸ್ಕೊಂಡಿರ್ಲಿಲ್ಲ, ಸ್ವಲ್ಪ ಮೈನರ್ ಆಕ್ಸಿಡೆಂಟ್ ಆಗಿತ್ತು ಅಂತ. ಮನೇಲೆ ರೆಸ್ಟ್ ಮಾಡಿ ಮಾಡಿ ಹೊಟ್ಟೆ ಬರ್ಸ್ಕೊಂಡವ್ರೆ. ಗೈಸ್, ಇವತ್ತು ನಮ್ಮ ಜಿಮ್ಮಲ್ಲಿ ಆಲ್ಮೋಸ್ಟು ಎಲ್ರು ಬರೀ ಲ್ಯಾಟ್ಸ್ ಹೊಡಿತವ್ರೆ ಗುರು. ನೋಡಿ ನಮ್ಮ ರಕ್ಷಿತ್ ಮಕ ಫುಲ್ ಕೆಂಪಾಗೈತೆ. ಇಲ್ಲ ಹೊಡಿ, ಆಯ್ತಾ ನಿಂದಿದು? ಇದಾಯ್ತಾ ನಿಂದು? ತಗೊಳ್ಳೇದು ಹಂಗೆ ಮಾಡ್ತೀನಿ, ಹಂಗೆ ವಿಡಿಯೋ ಮಾಡು.
ಕೈಯ ಅಲ್ಲಾಡ್ತಾವ ಅಲ್ಲಿ, ಅಲ್ಲಾಡಿಸ್ತಿರೋದೇನು?
ಫಿಫ್ಟಿ
ಕಾಂಪಿಟೇಷನ್ ಅಲ್ಲಿ ಹೊಡಿತಿದ್ದೀರಾ?
ಫಿಫ್ಟಿ ಕೆ ಜಿನಾ ಒನ್ ಟೆನ್ ಲ್ಯಾಕ್ಸ್ ಅಂದ್ರೆ? ಗೈಸ್, ಜಿಮ್ ಮುಗಿಸ್ಕೊಂಡು ಡೈರೆಕ್ಟು ಹಂಗೆ ಮನೆ ಕಡೆ ಬರ್ತಿದ್ವಾ. ನಮ್ಮ ಅಮ್ಮ ಹಂಗೆ ಫೋನ್ ಮಾಡಿ ಹೇಳಿದ್ರು, ಹಂಗೆ ಬರ್ತಾ ಒಂದು ಐವತ್ತು ರೂಪಾಯಿದ್ ಬಜ್ಜಿ ತಗೋಬಾ ಅಂತ. ಸೊ ಇಲ್ಲೇ ಬಂದಿದೀವಿ. ಒಂದು ಎರಡು ಮೆಣಸಿನ್ಕಾಯಿ ಬಜ್ಜಿ ನಾನು ಮತ್ತು ನಮ್ಮ ಅಣ್ಣ ತಗೊಂಡ್ವಿ. ಕ್ರೇಜಿ ಆಗಿತ್ತು ಗುರು. ಮುಂಚೆ ಆ ಕಡೆ ಇದ್ರಲ್ಲ, ಈ ಕಡೆ ಯಾಕೆ ಬಂದ್ರಿ?
ಆ ಕಡೆ ಸ್ವಲ್ಪ ಈ ಕಡೆ ಬಂದಾಯ್ತು. ಪೇಪರ್ ಅಂತ ಬಿಡೆಯ. ಓ ಬಾಳೆ ತಿನ್ನಿ ತಿನ್ನಲ್ಲ ನೀನು. ಅಯ್ಯ, ಪೇಪರ್ ಏನು ಅದೇನು ಎಣ್ಣೆನ ಹಿಂಡಕ್ಕೆ?
ಅಂಕಲ್ ಸಮೋಸ ರೆಡಿ ಆಯ್ತಾ?
ಎಷ್ಟು ಬೇಕು?
ಒಂದೆರಡು ಇಲ್ಲೇ. ಒಂದಾ ಕೊಡಿ ಒಂದೇ.
ನಾಳೆ ಕೇಳ್ಬ ನಿಂದು ಎಲೆ ಹಸ್ಕ, ನಾನು ಎಲೆ ತತ್ತಾ ಇರ್ತೀನಿ. ಎಲೆ ಇಲ್ಲ ಅಂತ ಅದಕ್ಕೆ ಕೊಟ್ಟು ಹೋಗ್ತೀನಿ.
ಆ ಓ ಅದಕ್ಕ
ಬಜ್ಜಿ ತಿನ್ಬಿಟ್ಟು ಎಲೆ ಹಸ್ತಿದ್ಯಾ?
ಚಟ್ನಿ ಅಲ್ಲ
ಚಟ್ನಿ ಎಲ್ಲ ಅದೇ ಐತೆ.
ಎಲ್ಲ ಐತಿಲ್ಲ ಇಲ್ವಲ್ಲ?
ಎಲ್ಲೋದವನು? ಬರ್ತಾರೆ ಕೊಡ್ತಾರೆ ಓಡೋದವಪ್ಪ. ಏನ್ ಕಾಯ್ದೆ ಅದಾರ ನೋಡ್ಕೊಳಲ್ಲ.
ಬಿಸಿ ಬಿಸಿ ಬಜ್ಜಿ ಸಖತ್ತಾಗೈತಗ. ನಾವು ಅಲ್ಲೊಂದೆರಡು ತಿಂದ್ವಿ.
ಏನ್ ಬಜ್ಜಿ ತಂದಿದ್ದೀರಾ?
ಮೆಣಸಿನ್ಕಾಯಿ ಒಂದೇ. ಯಾರ್ದು ಐಡಿಯಾ? ಪಪ್ಪಂದ ಬಜ್ಜಿ ಥರ ಕೇಳಿದ್ದು.
ಓಪನ್ ಮಾಡಕ್ ಮಗನ.
ಗೈಸ್, ನಮ್ಮ ಚಾರ್ಲಿಗೆ ಬಜ್ಜಿ ಹಾಕೋಣ ಅಂತ ಬಂದೆ, ಮೆಣಸಿನ್ಕಾಯಿ ಬಜ್ಜಿ. ನೋಡು, ಇಲ್ಲಿ ಒಂದು ಇದು ಸಿಕ್ಕೈತೆ ಈ ಬಜ್ಜಿ, ಅದು ಬಾಳೆಕಾಯಿ ಬಜ್ಜಿ. ಮಿಸ್ಸಾಗಿ ಬಾಳೆಕಾಯಿ ಬಜ್ಜಿ ಹಾಕೋರು. ಓ ಸುಮ್ಮನಿರೋ. ಹ್ಞೂ ತಗೊಳಪ್ಪ, ತಿನ್ನಪ್ಪ, ಬಿಸಿ ಬಿಸಿ ಐತೆ ಬಾ.
ಚೀನಾದಲ್ಲಿ ಆಗಿರೋ ಚೀನಾದಲ್ಲಿ ಆಗಿರೋ ಎಫೆಕ್ಟ್ ಅಲ್ಲಿಗೆ ಹೋಗಿದಾಗಿದೆ.
ಮುದ್ದೆ ಮಾಡ್ದ ಆಯ್ತಾ? ಗೈಸ್, ನಮ್ಮಮ್ಮ ಈಗ ಜಸ್ಟ್ ತಾನೇ ಮುದ್ದೆ ಎಲ್ಲ ಫುಲ್ಲು ರೆಡಿ ಮಾಡಿ, ಅಮ್ಮ ಅಂದರೆ ಮುದ್ದೆ ಕಟ್ಟಿಟ್ಟ ಈಗ. ಗೈಸ್, ನಮ್ಮಮ್ಮ ಈಗ ಜಸ್ಟ್ ತಾನೇ ಮುದ್ದೆ ಎಲ್ಲ ಕಟ್ತಿದ್ರು. ನಾನು ಇಲ್ಲೇ ಅಡುಗೆ ಮನೇಲೇ ಕುತ್ಕೊಂಡೆ. ಅತ್ಲಾಗಿ ವ್ಲಾಗು ಬೇಗ ಎಡಿಟ್ ಮಾಡಿಬಿಟ್ಟೆ ಗುರು. ಯಾಕೆಂದರೆ ಇವತ್ತು ಆ್ಯಕ್ಚುಲಿ ಸ್ವಲ್ಪ ವ್ಲಾಗ್ ಆಗಿದ್ದ, ಸೊ ಅದಕ್ಕೆ ಆಮೇಲೆ ಇಲ್ಲಿ ಇವಾಗಲೇ ಕುತ್ಕೊಂಡು ಎಡಿಟ್ ಮಾಡಿದೆ. ಸೊ ಅಂತೂ ಫೈನಲಾಗಿ ವ್ಲಾಗ್ ಎಡಿಟ್ ಎಲ್ಲ ಆಯಿತು ಗೈಸ್. ಇವತ್ತು ವ್ಲಾಗ್ ಸ್ವಲ್ಪ ಸಣ್ಣದೈತೆ, ಯಾಕೆಂದರೆ ವ್ಲಾಗ್ ಬೇರೆ, ಅಂದರೆ ಇದು ಲ್ಯಾಬ್ ಬೇರೆ ಇತ್ತಲ್ಲ, ಸೊ ಅದಕ್ಕೆ.
ಎದ್ದೇಳ ಮೇಲೆ ಹಂಗೆ
ಏನಮ್ಮ?
ಎದ್ದೇಳವಾ.
ಹ್ಞೂ ನಡಿ ಹಂಗೆಯಾ. ಗೈಸ್, ಅತ್ಲಾಗಿ ಎಂಡ್ ಮಾಡ್ತೀನಿ ಈಗ. ಇನ್ನೇನು ಈಗ ಊಟ ಮಾಡಿ ಅತ್ಲಾಗಿ ಮಲ್ಗದೆ. Okay guys, thank you for watching.
I like it with you. I like it with you. I like it with you. In the sand and we dance. We ain't got no plans. You. I like it with you. Yeah. I like it with you. When the hours from the all night long.